ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನಲ್ಲಿ ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗದಳ ಕಾರ್ಯಕರ್ತರಿಂದ ಹಿಂದೂಗಳ ಹತ್ಯೆ ಖಂಡಿಸಿ ಪ್ರತಿಭಟನೆ ನಡೆಸಿದ್ರು. ಬಾಂಗ್ಲಾದೇಶದಲ್ಲಿ ವಾಸಿಸುವ ಹಿಂದೂ ಯುವಕನನ್ನ ಪೊಲೀಸರ ಸರ್ಪಗಾವಲಿನಲ್ಲಿಯೇ ಕ್ರೂರವಾಗಿ ಹಲ್ಲೆ ಮಾಡಿ ಗಿಡಕ್ಕೆ ಕಟ್ಟಿ ಜೀವಂತವಾಗಿ ಸುಟ್ಟು ಹಾಗೂ ಹಿಂದೂಗಳ ಮನೆಗಳನ್ನ ಧ್ವಂಸ ಮಾಡಿರುವುದನ್ನ ಖಂಡಿಸಿ ಬಸವೇಶ್ವರ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿ ಬಾಂಗ್ಲಾದೇಶದಲ್ಲಿ ವಾಸಿಸುವ ಹಿಂದೂಗಳಿಗೆ ಶೀಘ್ರ ರಕ್ಷಣೆ ನೀಡಬೇಕು ಎಂದು ಆಗ್ರಹಿಸಿ ಬಾಂಗ್ಲಾದೇಶದ ವಿರುದ್ಧ ಧಿಕ್ಕಾರ ಕೂಗಿದ್ರು. ನಂತರ ತಹಶೀಲ್ದಾರ್ ಮೂಲಕ ರಾಷ್ಟ್ರಪತಿಗಳಿಗೆ ಮನವಿ ಸಲ್ಲಿಸಲಾಯಿತು. ವರದಿ ಗಂಗಾಧರ ಆರೇರ, ಬಸವನ ಬಾಗೇವಾಡಿ.
ದಾಳಿ ಮಾಡಿದ ಉದಾಹರಣೆಗಳು ಇತಿಹಾಸದಲ್ಲಿಯೂ ಇರುವುದಿಲ್ಲ. ಶಾಖ ಎಂಬ ಹಿಂದೂವನ್ನು ಪೊಲೀಸರ ಸರ್ಪಗಾವಲಿನಲ್ಲಿಯೇ ಕ್ರೂರವಾಗಿ ಹಲ್ಲೆ ಮಾಡಿ ಗಿಡಕ್ಕೆ ಕಟ್ಟಿ ಜೀವಂತವಾಗಿ ಸುಟ್ಟಿರುವುದು ಇದು ಒಂದು ದುಹದ ಕೃತ್ಯವಾಗಿದೆ. ಅಲ್ಲದೆ ಹಿಂದೂಗಳು ಮನೆಗಳ ಬೆಂಕಿಗೆ ಇಟ್ಟು ಬೆಂಕಿ ಇಟ್ಟಿರುವುದು ಕೂಡ ನಡೆದಿದೆ. ಹಿಂದೂ ದೇವಾನುದೇವತೆಗಳ ರಕ್ಷಣೆ ಇಲ್ಲದಂತಾಗಿದೆ. ಹಿಂದೂಗಳು ಬದುಕುವುದು ತುಂಬಾ ಭಯಾನಕವಾಗಿದೆ. ಅಕ್ರಮವಾಗಿ ನಮ್ಮ ದೇಶದಲ್ಲಿ ಬಾಂಗ್ಲಾದೇಶದ ಜನರು ಬಂದು ಸರ್ಕಾರದ ಸೌಲಭ್ಯಗಳನ್ನು ಪಡೆದುಕೊಳ್ಳುತ್ತಿದ್ದಾರೆ. ಆದರೆ ಅಲ್ಲಿರುವ ಹಿಂದೂಗಳ ಬದುಕು ಅಯೋಮಯವಾಗಿದೆ, ಅಯೋಮಯವಾಗಿ ಮಾರ್ಪಟ್ಟಿದೆ. ಕಾರಣ ಮಾನ್ಯರು ಅಲ್ಲಿರುವ ಹಿಂದೂಗಳ ರಕ್ಷಣೆಗೆ ಶೀಘ್ರವೇ ಧಾವಿಸ ಧಾವಿಸಬೇಕು. ಇಲ್ಲವಾದರೆ ಅಲ್ಲಿರುವ ಹಿಂದೂಗಳನ್ನು ಭಾರತಕ್ಕೆ ಕರೆತಂದು ಭಾರತೀಯ ಪೌರತ್ವ ಒದಗಿಸಿ ಕೊಡಬೇಕು.
ಇದು ಹಿಂದೂ ರಾಷ್ಟ್ರ ಇರೋದು ಒಂದೇ. ಎಲ್ಲಾರು ಹಿಂದೂಗಳು ಜಾಗೃತ ಆಗ್ಬೇಕಾಗಿ ವಿನಂತಿ ಮಾಡ್ಕೊಳಕತ್ತೀವಿ ನಾವು. ಯಾಕಂದ್ರೆ ಇದೇ ತರ ಮುಂದೆ ನಡೆದ್ರೆ ಹಿಂದೂಗಳಿಗೆ ಬ- ಬಹಳ ಅನ್ಯಾಯ ಆಗ್ತದ. ಆದ ಕಾರಣ ಒಂದಿಟ್ಟು ಹಿಂದೂಗಳು ಎಲ್ಲಾರು ಜಾಗೃತರಾಗ್ರಿ.
ಬಾಂಗ್ಲಾದೇಶದ ಜನರಿಗೆ, ಬಾಂಗ್ಲಾದೇಶದ ಮುಖ್ಯಮಂತ್ರಿಗಳಿಗೆ ನಾವು ಈ ವೇದಿಕೆ ಮುಖಾಂತರ ನಿಮ್ಗೆ ಎಚ್ಚರಿಕೆ ಕೊಡಕ್ಕೆ ಇಚ್ಛೆ ಪಡ್ತಾ ಇದ್ದೀವಿ. ಆಗಿರ್ತಕ್ಕಂತ ಕಹಿ ಕಹಿ ಘಟನೆಯನ್ನು ಬಿಟ್ಟು ಇನ್ನು ಮುಂದೆ ಯಾವ ರೀತಿಯೂ ಹಿಂದೂಗಳಿಗೆ ಅವರಿಗೆ ಟಾರ್ಚರ್ ಕೊಡದೆ, ತೊಂದರೆ ಕೊಡದೆ ಮಾಡಿದ್ದೆ ಆದ್ರೆ ಬಹಳಷ್ಟು ನಿಮ್ಗೆ ಹುಷಾರಾಗಿರ್ಬೇಕಂತಕ್ಕಂಥ ಮಾತನ್ನ ಈ ಸಂದರ್ಭ ತಿಳಿಸಿ, ನಮ್ಮ ವಿಶ್ವ ಹಿಂದೂ ಪರಿಷತ್ ಬಜರಂಗ ವತಿಯಿಂದ ಬಸವನ ಬಾಗೇವಾಡಿಯಲ್ಲಿ ನಮ್ಮೆಲ್ಲ ಯುವಕರು ಅಲ್ಪ ಸಮಯದಲ್ಲಿ ಕುಡ್ಕೊಂಡು ಇದನ್ನ ಆ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಅದಕ್ಕ ಯಾವ ಕಾಲಕ್ಕೂ ಯಾರನ್ನು ನಿಂದನೆ ಮಾಡದೆ, ಯಾರಿಗೆ ಚುಚ್ಚದೆ, ಯಾರಿಗೆ ನೋಯಿಸದೆ ಈ ಹೋರಾಟವನ್ನು ಮಾಡ್ತಿದ್ದೇವೆ ಅನ್ನುವಂತ ಮಾತನ್ನ ತಿಳಿಸಿ, ಯಾವ ಕಾಲಕ್ಕೂ ಹಿಂದೂಗಳನ್ನು ಕಡೆಗಣಿಸಬೇಡ್ರಿ ಅನ್ನುವಂತ ಮಾತನ್ನ ಹೇಳ್ತಾ ಈ ಹೋರಾಟದಲ್ಲಿ ಪರಿಸಿ.
ಬಾಂಗ್ಲಾದೇಶದೊಳಗ ಅಲ್ಲಿ ಹತ್ಯೆ ಆದ್ರ ಭಾರತ ದೇಶದೊಳಗ ಹೋರಾಟ ಮಾಡಿದ್ರ, ಪಶ್ಚಿಮ ಬಂಗಾಳದೊಳಗ ಮಮತಾ ಬ್ಯಾನರ್ಜಿ ಅವರು ಎಲ್ಲಾ ಸಾಧು ಸಂತರು ಸೇರ್ಕೊಂಡು ಹಿಂದೂಗಳಿಗೆ ನ್ಯಾಯ ಸಿಗ್ಲಿ ಅಂತೇಳಿ ಹೋರಾಟ ಮಾಡಕ್ ಹೋದ್ರ ಸಾಧು ಸಂತರ ಮೇಲೆ ಮತ್ತು ಮಹಿಳೆಯರ ಮೇಲೆ ಲಾಠಿ ಚಾರ್ಜ್ ಮಾಡಿಸ್ತಾರಂದ್ರ ಇಂಥ ಸರ್ಕಾರಗಳು ಅಲ್ಲಿರುವಂತ ಬಾಂಗ್ಲಾದೇಶದವ್ರನ್ನ ಹೊರಗೆ ಹಾಕ್ರಿ ಅಂತಂದ್ರ ಅದನ್ನು ಸದೇ ಕಾನೂನು ಅಂತ ಹೇಳ್ಕೊಂಡು ನಮ್ಮ ದೇಶದವ್ರನ್ನೇ ಇಲ್ಲಿ ಸುದೇ ಹೊಡೆಯುವಂತ ಕೆಲಸ ಮಾಡಾಕತ್ತಾರ. ದಯವಿಟ್ಟು ಈ ಕೆಲಸ ಬಾಂಗ್ಲಾದೇಶ ಆಗ್ಲಿ ಅಥವಾ ಕೇರಳ ಆಗ್ಲಿ ಅಥವಾ ಕರ್ನಾಟಕನೇ ಆಗ್ಲಿ, ದಯವಿಟ್ಟು ಹಿಂದೂಗಳಿಗೆ ಎಲ್ಲಿ ರಕ್ಷಣೆ ಇಲ್ಲ. ದಯವಿಟ್ಟು ಹಿಂದೂಗಳು ಜಾಗೃತರಾಗ್ರಿ ಅಂತ ನಾನು ಕೇಳ್ಕೊತೀನಿ.
ಕಾಲದಲ್ಲಿ ಭಾರತ ದೇಶದ ಅವಿಭಾಜ್ಯ ಅಂಗ ಆಗಿರ್ತಕ್ಕಂಥ ಬಾಂಗ್ಲಾದೇಶ ಇವತ್ತು ಪ್ರತ್ಯೇಕ ರಾಷ್ಟ್ರವಾಗಿ ಅಲ್ಲಿ ರಾಷ್ಟ್ರವಾಗಿ ಅಲ್ಲಿರ್ತಕ್ಕಂಥ ಹಿಂದೂಗಳಿಗೆ ಅಲ್ಲಿರುವ ಜನರು ತಮ್ಮದೇ ಆಗಿರ್ತಕ್ಕಂಥ ಒಂದು ಮತವನ್ನು ತಲೆಯಲ್ಲಿ ಇಟ್ಟುಕೊಂಡು ಅಲ್ಲಿರ್ತಕ್ಕಂಥ ಹಿಂದೂಗಳನ್ನು ಜೀವಂತವಾಗಿ ಕಂಬಕ್ಕಟ್ಟಿ ಉರಿ ಹಚ್ಚಿ ಸುಡ್ತಾರಂದ್ರೆ ಇದು ಖಂಡನೀಯ. ಇದನ್ನು ಬಸವನ ಬಾಗೇವಾಡಿ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳದಿಂದ ತೀವ್ರವಾಗಿ ಖಂಡಿಸ್ತಾ ಇದ್ದೀನಿ. ಇಡೀ ಹಿಂದೂಗಳಿಗೆ ಭಾರತವನ್ನು ಹೊರತುಪಡಿಸಿ ಎಲ್ಲಿ ಹಿಂದೂಗಳಿಗೆ ವಾಸ ಮಾಡ್ಲಕ್ಕಂಥ ಹಿಂದೂ ದೇಶಗಳಿಲ್ಲ. ಭಾರತ ಮಾತ್ರ ಹಿಂದೂ ದೇಶ. ಭಾರತ ಯಾವತ್ತೂ ವಸುದೈವ ಕುಟುಂಬಕಂ ಮತ್ತು ಸಕಲೋ ಜನ ಸುಖಿನಂ ಭವೇತ್ ಅಂತಕ್ಕಂಥ ಸಂದೇಶವನ್ನು ಜಗತ್ತಿಗೆ ಸಾರಿದೆ. ಯಾವತ್ತೂ ಕೂಡ ಭಾರತದಲ್ಲಿರ್ತಕ್ಕಂಥ ನಾಗರಿಕರು ಹಿಂದೂಗಳು ಯಾರ ಮೇಲೆ ದಾಳಿ ಮಾಡಿಲ್ಲ. ಈ ದಾಳಿ ಹೇಯ ಕೃತ್ಯ. ಬಾಂಗ್ಲಾ ಅಲ್ಲಿರ್ತಕ್ಕಂಥ ಪ್ರಧಾನಿಗೆ ಸುರಕ್ಷಿತವಾಗಿಲ್ಲ ಅಂದ್ಕೊಳ್ಳಿ ಹಿಂದೂಗಳಿಗೆ ಯಾವ ರೀತಿ ಸುರಕ್ಷತೆ ಸಿಗೋದಿಲ್ಲ. ಆ ಕಾರಣದಿಂದ ಈ ದೇಶದ ಪ್ರಧಾನಿಗಳು, ರಾಷ್ಟ್ರಪತಿಗಳು ಅಲ್ಲಿ ಶೀಘ್ರವಾಗಿ ಅಲ್ಲಿರ್ತಕ್ಕಂಥ ಹಿಂದೂಗಳಿಗೆ ಒಂದು ರಕ್ಷಣೆಯನ್ನು ಒದಗಿಸುವಂಥ ಕೆಲಸವನ್ನು ಮಾಡಬೇಕು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿರ್ತಕ್ಕಂಥ ಎಲ್ಲ ಅಂತಾರಾಷ್ಟ್ರೀಯ ಪ್ರಧಾನಮಂತ್ರಿಗಳು ಕೂಡ ಈ ವಿಷಯವನ್ನು ಗಮನಿಸಬೇಕು, ಅಲ್ಲಿರ್ತಕ್ಕಂಥ ಹಿಂದೂಗಳಿಗೆ ರಕ್ಷಣೆಯನ್ನು ಕೊಡಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿಕೆ ಇಚ್ಛೆ ಪಡ್ತಾ ಇದ್ದೀನಿ.